예, 범사에 하나님을 인정할 줄 아는 사람은 정말 복 있는 사람입니다.
ಎಲ್ಲಾ ಸಂದರ್ಭಗಳಲ್ಲಿಯೂ ದೇವರನ್ನು ಒಪ್ಪಿಕೊಳ್ಳುವವರು ನಿಜವಾಗಿಯೂ ಧನ್ಯರು.
예, 그 사람이 가장 이 세상에서는 지혜 있는 사람이라고 볼 수 있겠습니다.
ಅಂತಹ ವ್ಯಕ್ತಿಯನ್ನು ಈ ಲೋಕದಲ್ಲಿ ಅತ್ಯಂತ ಬುದ್ಧಿವಂತ ಎಂದು ಪರಿಗಣಿಸಬಹುದು.
예, 고린도전서 이 장 십이 절의 말씀 함께 보도록 하겠습니다.
ಒಂದು ಕೊರಿಂಥದವರಿಗೆ ಅಧ್ಯಾಯ ಎರಡು ವಚನ ಹನ್ನೆರಡನ್ನು ನೋಡೋಣ.
우리가 세상의 영을 받지 아니하고 오직 하나님께로 온 영을 받았으니 이는 우리로 하여금 하나님께서 우리에게 은혜로 주신 것들을 알게 하려 하심이라.
ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳುಕೊಳ್ಳುವುದಕ್ಕಾಗಿ ದೇವರಿಂದ ಬಂದ ಆತ್ಮವನ್ನೇ ಹೊಂದಿದೆವು. ಇವುಗಳನ್ನು ಮಾನುಷಜ್ಞಾನವು ಕಲಿಸಿದ ಮಾತುಗಳಿಂದ ಹೇಳದೆ ದೇವರಾತ್ಮನೇ ಕಲಿಸಿಕೊಟ್ಟ ಮಾತುಗಳಿಂದ ಹೇಳಿ ಆತ್ಮಸಂಬಂಧವಾದವುಗಳನ್ನು ನಾವು ಆಧ್ಯಾತ್ಮಿಕ ಸತ್ಯಗಳನ್ನು ಯಾವುದರಿಂದ ವಿವರಿಸಬೇಕು?
우리가 이것을 말하거니와 사람의 지혜의 가르친 말로 아니하고 성령의 그 지혜에 가르친 것으로 하니 신령한 일은 반드시 뭘로 분별하라고 했습니까?
ಆತ್ಮನಿಗೆ ಯುಕ್ತವಾದ ರೀತಿಯಲ್ಲಿ ವಿವರಿಸುತ್ತೇವೆ. ಆಧ್ಯಾತ್ಮಿಕ ವಿಷಯಗಳನ್ನು ಸಂಪೂರ್ಣವಾಗಿ ಭೌತಿಕ ದೃಷ್ಟಿಕೋನದಿಂದ ನೋಡುವ ಪ್ರಯತ್ನಗಳಿಂದ ನಾವು ಎಂದಿಗೂ ಮೋಸ ಹೋಗಲು ಅವಕಾಶ ನೀಡಬಾರದು.
신령한 일은 신령한 것으로 분별하느니라. 신령한 것을 육적인 차원에서 보게끔 만들어버리는 것. 절대 우리가 이런 데 속아서는 안 되겠습니다.
ಹಾಗಾದರೆ ನಾವು ಆಧ್ಯಾತ್ಮಿಕ ವಿಷಯಗಳನ್ನು ಹೇಗೆ ಗ್ರಹಿಸಬಹುದು?
이래서 신령한 것은 어떻게 분별하라고요?
ಆತ್ಮದಿಂದ ಕಲಿಸಲ್ಪಟ್ಟ ಮಾತುಗಳಿಂದ.
신령한 것으로 분별하느니라. 십사 절입니다.
ವಚನ ಹದಿನಾಲ್ಕು. ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅವು ಅವನಿಗೆ ಹುಚ್ಚುಮಾತಾಗಿ ತೋರುತ್ತವೆ.
육에 속한 사람은 하나님의 성령의 일을 받지 아니하나니 저희에게는 미련하게 보이며, 하나님 안에서는 굉장한 지혜인데 육에 속한 사람들이 성령의 지혜대로 행하시는 일들을 바라보게 될 때는 어떻게 보인다고요?
ದೇವರಲ್ಲಿ ಇದನ್ನು ಮಹಾ ಬುದ್ಧಿವಂತಿಕೆ ಎಂದು ಪರಿಗಣಿಸಲಾಗುತ್ತದೆ, ಆದರೆ ಆತ್ಮವಿಲ್ಲದವರಿಗೆ ಆತ್ಮದ ಜ್ಞಾನದಿಂದ ಬರುವ ವಿಷಯಗಳು ಹೇಗೆ ಕಾಣಿಸಿಕೊಳ್ಳುತ್ತವೆ? ಅವು ಹುಚ್ಚುಮಾತಾಗಿ ತೋರುತ್ತವೆ.
미련스럽게 보이더라고 했습니다. 또 깨닫지도 못하나니 이런 일들은 영적으로라야 어떻게 한다고요?
ಅವು ಏನು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು.
분별할 수 있다고 했어요. 그래서 하나님께서 주신 지혜는 이 세상 사람들이 가지고 있는 지혜가 아닙니다.
ದೇವರು ನಮಗೆ ದಯಪಾಲಿಸಿರುವ ಜ್ಞಾನವು ಈ ಲೋಕದ ಜ್ಞಾನದಂತಲ್ಲ.
가나의 혼인잔치에서 예수님의 어머니였던 마리아가 뭐라고 얘기했습니까?
ಕಾನಾದಲ್ಲಿ ನಡೆದ ಮದುವೆಯ ಔತಣಕೂಟದಲ್ಲಿ ಯೇಸುವಿನ ತಾಯಿ ಮರಿಯಳು ಏನು ಹೇಳಿದಳು? ಆತನ ತಾಯಿಯು ಕೆಲಸದವರಿಗೆ ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ ಅಂದಳು.
너희는 가서 주께서 무엇을 말씀하시든 그대로만 너희들이 하면 된다.
ಏಕೆಂದರೆ ಅವಳು ಬುದ್ಧಿವಂತಿಕೆ ಮತ್ತು ಜ್ಞಾನದ ಎಲ್ಲಾ ನಿಧಿಗಳು ಅವನಲ್ಲಿ ಅಡಗಿವೆ ಎಂದು ತಿಳಿದಿದ್ದಳು ಮತ್ತು ನಂಬಿದ್ದಳು.
왜냐하면 그 속에는 지혜와 지식의 모든 보화가 감춰져 있다는 사실을 알기 때문에, 믿기 때문이죠.
ಈ ಕಾರಣದಿಂದಲೇ ಅವಳು ಅವರಿಗೆ ಯೇಸು ಹೇಳಿದಂತೆ ಮಾಡಲು ಸೂಚಿಸಿದಳು.
그러니까 그대로 예수님께서 돌 항아리에다가 물을 갖다 채우라고 하시니까 하인들은 하라는 대로 물을 채웠습니다.
ಯೇಸು ಆ ಬಾನೆಗಳಲ್ಲಿ ನೀರು ತುಂಬಿರಿ ಎಂದು ಹೇಳಲು ಸೇವಕರು ಹೇಳಿದಂತೆ ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು. ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ತೆಗಾರನಿಗೆ ಕೊಡಿರಿ.
그리고 떠다가 연회장에게 갖다 주어라. 떠다가 주니까 그 포도주 맛이 너무나도 참 신비로운 어떤 그 맛이더라는 것입니다.
ಅವರು ಹಾಗೆ ಮಾಡಿದಾಗ ಆ ದ್ರಾಕ್ಷಾರಸವು ನಿಗೂಢವಾಗಿ ಅದ್ಭುತವಾದ ರುಚಿಯನ್ನು ಹೊಂದಿರುವುದು ಕಂಡುಬಂದಿತು. ಸೇವಕರು ಬಾನೆಗಳಲ್ಲಿ ನೀರನ್ನು ಮಾತ್ರ ತುಂಬಿಸಿದ್ದರೂ ಆ ನೀರು ದ್ರಾಕ್ಷಾರಸವಾಗಿ ಬದಲಾಯಿತು.
종들은 물만 채웠을 뿐인데 그 물이 포도주로 변한 것입니다.
ಯೇಸು ಹೇಳಿದಂತೆಯೇ ಅವರು ಮಾಡಿದ್ದರಿಂದ ಇದು ಸಂಭವಿಸಿತು.
하라신 대로 그대로만 하라고 했을 때 이 땅에 오신 성령 하나님 그리스도 안상홍, 성령의 신부로서 이 땅에 오신 새 예루살렘 하늘 어머니, 공연히 이 땅에 육체의 장막을 쓰시고 이 땅에 거하시는 것 아닙니다.
ಪವಿತ್ರಾತ್ಮ ದೇವರು, ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಮತ್ತು ಹೊಸ ಯೆರೂಸಲೇಮ್ ಪರಲೋಕ ತಾಯಿಯಾದ ಆತ್ಮನು ಮದಲಗಿತ್ತಿಯು ಯಾವುದೇ ಮಹತ್ವದ ಉದ್ದೇಶವಿಲ್ಲದೆ ಶರೀರದಲ್ಲಿ ಈ ಭೂಮಿಗೆ ಬಂದಿಲ್ಲ.
우리를 구원하실 목적으로 이 땅에 오셨습니다.
ಅವರು ನಮ್ಮನ್ನು ರಕ್ಷಿಸುವ ಉದ್ದೇಶದಿಂದ ಈ ಭೂಮಿಗೆ ಬಂದರು. ಈ ಕಾರಣದಿಂದಲೇ ಅಪೊಸ್ತಲ ಪೌಲನು ಕೊರಿಂಥದ ಸದಸ್ಯರಿಗೆ ಪತ್ರ ಬರೆದಾಗ, ದೇವರ ಜ್ಞಾನವು ಅದು ಎಷ್ಟೇ ಅತ್ಯಲ್ಪವೆಂದು ತೋರುತ್ತದೆಯಾದರೂ ಅತ್ಯಂತ ಬುದ್ಧಿವಂತ ಮನುಷ್ಯನಿಗೆ ಜ್ಞಾನಕ್ಕಿಂತ ಶ್ರೇಷ್ಠವಾಗಿದೆ ಎಂದು ಹೇಳಿದನು.
그래서 사도 바울은 고린도 교인들에게 편지할 때 하나님의 지혜가 아무리 미미하다고 하더라도 아주 지혜 있는 사람의 그 지혜보다는 어떻다고 했습니까?
ಒಂದು ಕೊರಿಂಥದವರಿಗೆ ಅಧ್ಯಾಯ ಒಂದು ವಚನ ಇಪ್ಪತ್ತೈದು.
고린도전서 일 장
ಲೋಕದವರು ದೇವರಲ್ಲಿ ಯಾವುದನ್ನು ಬುದ್ಧಿಹೀನತೆಯೆಂದು ಏನು ಎಣಿಸುತ್ತಾರೋ ಅದು ಮನುಷ್ಯರ ಜ್ಞಾನಕ್ಕಿಂತಲೂ ಶ್ರೇಷ್ಠ ಜ್ಞಾನವಾಗಿದೆ.
하나님의 미련한 것이 사람보다는 어떻다고요? 지혜가 있고 하나님의 약한 것이 사람보다는 강하더라 하고 했습니다.
ಅವರು ದೇವರಲ್ಲಿ ಯಾವುದನ್ನು ಬಲಹೀನತೆಯೆಂದು ಎಣಿಸುತ್ತಾರೋ ಅದು ಮನುಷ್ಯರ ಬಲಕ್ಕಿಂತಲೂ ಬಲವುಳ್ಳದ್ದಾಗಿದೆ.
그렇다면 우리가 가지고 있는 작고 작은 지혜에 우리 영혼을 의지하고 영혼을 얻어내 갈 것이 아니라 아버지 어머님 지혜에 의지해 갈 수 있는 어디로 인도하시든지 끝까지 따를 수 있는 믿음도 되시고 지혜도 되시기를 거듭거듭 부탁드리겠습니다.
ಹಾಗಾದರೆ ನಮ್ಮ ಆತ್ಮಗಳ ಹಿತದೃಷ್ಟಿಯಿಂದ ನಮ್ಮ ಸ್ವಂತ ಸೀಮಿತ ಬುದ್ಧಿವಂತಿಕೆಯನ್ನು ಅವಲಂಬಿಸುವ ಬದಲು ನಾವು ಪರಲೋಕ ತಂದೆ ಮತ್ತು ತಾಯಿಯ ಬುದ್ಧಿವಂತಿಕೆಯನ್ನು ಅವಲಂಬಿಸಬೇಕು. ದೇವರು ನಮ್ಮನ್ನು ಎಲ್ಲಿಗೆ ಮುನ್ನಡೆಸಿದರೂ ಕೊನೆಯವರೆಗೂ ಅವರನ್ನು ಹಿಂಬಾಲಿಸಲು ಬುದ್ಧಿವಂತಿಕೆ ಮತ್ತು ನಂಬಿಕೆಯನ್ನು ಹೊಂದಬೇಕೆಂದು ನಾನು ಮತ್ತೊಮ್ಮೆ ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
감사합니다.
ಧನ್ಯವಾದಗಳು.